ನೂರು ಲಿವರ್ ಕಸಿಗಳನ್ನು ಯಶಸ್ವಿಯಾಗಿ ಪೂರೈಸಿದ ಮೈಸೂರಿನ ಅಪೋಲೊ ಬಿಜಿಎಸ್ ಆಸ್ಪತ್ರೆ. ಎಸ್ ನಗರದ ಅಪೋಲೊ ಬಿಜಿಎಸ್ ಆಸ್ಪತ್ರೆಯು ನಾಲ್ಕು ವರ್ಷದ ಅವಧಿಯಲ್ಲಿ ನೂರು ಲಿವರ್ ಕಸಿಗಳನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸುವ ಸಾಧನೆಯನ್ನ ಮಾಡಿದೆ. ಈ ಕುರಿತು ನಗರದ ಖಾಸಗಿ ಹೋಟೆಲ್ನಲ್ಲಿ ಅಪೋಲೊ ಬಿಜಿಎಸ್ ಆಸ್ಪತ್ರೆ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಯಿತು. ಇನ್ನು ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಅಪೋಲೊ ಬಿಜಿಎಸ್ ಆಸ್ಪತ್ರೆಯ ಮುಖ್ಯಸ್ಥರು ಹಾಗೂ ಉಪಾಧ್ಯಕ್ಷರು ಆದಂತಹ ಎನ್ ಜಿ ಭರತೀಶ ರೆಡ್ಡಿ ಅವರು ಮಾತನಾಡಿದರು.
ಈ ಲಿವರ್ ಟ್ರಾನ್ಸ್ಪ್ಲಾಂಟ್ ಅನ್ನೋದು ತುಂಬ ಕಾಂಪ್ಲಿಕೇಟೆಡ್ ಅಂತ ಒಂದು ಸರ್ಜರಿ. ಇದಕ್ಕೆ ಮುಂಚೆ ನಾನು ಇದು I mean before I could start the program ಅಥವಾ ಈ ಕಾರ್ಯಕ್ರಮ ಶುರು ಮಾಡ್ಲಿಕ್ಕೆ ಮುಂಚೆ ಸ್ವಲ್ಪ ಮಾಹಿತಿ ಕೊಡ್ತೀನಿ ಆರ್ಗನ್ ಡೊನೇಷನ್ ಬಗ್ಗೆ. ನಾವು ಆ, ವಿಶ್ವದ ಗ್ಲೋಬಲ್ ಸ್ಟ್ಯಾಂಡರ್ಡ್ಸಲ್ಲಿ ನೋಡಿದರೆ ಸುಮಾರು ಒಂದು ಹದಿನೈದು ಲಕ್ಷ ಜನ ಈಗ ಸದ್ಯಕ್ಕೆ ವೇಟಿಂಗ್ ಲಿಸ್ಟಲ್ಲಿದ್ದಾರೆ, ಡಿಫ್ರೆಂಟ್ ಆರ್ಗನ್ಸ್ ಬೇಕಾಗಿರೋ ಥರ. ಅಥವಾ ನಮ್ಮ ದೇಶಕ್ಕೆ ಬಂದಾಗ, ಭಾರತ ದೇಶಕ್ಕೆ ಬಂದಾಗ ಸುಮಾರು ಮೂರು ಲಕ್ಷ ಜನ ಈಗ ವೇಟಿಂಗ್ ಲಿಸ್ಟಲ್ಲಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದಾಗ ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ಜನ ಆರ್ಗನ್ ಡೊನೇಷನ್, ಆರ್ಗನ್ ಟ್ರಾನ್ಸ್ಪ್ಲಾಂಟ್, ಆರ್ಗನ್ಗಾಗಿ ವೇಟಿಂಗ್ ಲಿಸ್ಟಲ್ಲಿದ್ದಾರೆ. ಪ್ರತಿ ಹ ಎಂಟರಿಂದ ಹತ್ತು ನಿಮಿಷಕ್ಕೆ ಒಂದು ಹೆಸರು ವೇಟಿಂಗ್ ಲಿಸ್ಟ್ಗೆ ಆ್ಯಡ್ ಆಗ್ತಾ ಇದೆ. ಈ ರೀತಿ ಪರಿಸ್ಥಿತಿ ಇದೆ ಆರ್ಗನ್ ಅವೈಲಬಿಲಿಟಿಲಿ. ಅಂದರೆ ಆರ್ಗನ್ ಅವ ಅವೈಲಬಿಲಿಟಿಗೂ ಮತ್ತು ಸಪ್ಲೈಗೆ ತುಂಬ ಗ್ಯಾಪ್ ಇದೆ. ಇಂಥದ್ರಲ್ಲಿ ನಮ್ಮ ಮೈಸೂರಿನ ಆಸ್ಪತ್ರೆಯಲ್ಲಿ ನಾವು ಒಂದು ಲಿವರ್ ಟ್ರಾನ್ಸ್ಪ್ಲಾಂಟ್ಸ್, ನೂರು ಲಿವರ್ ಟ್ರಾನ್ಸ್ಪ್ಲಾಂಟ್ನ ಕಂಪ್ಲೀಟ್ ಮಾಡಿರೋದು ಒಂದು ಸಾಧನೆ ಸಹಿ. ಒಂದು ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗಬೇಕಂದ್ರೆ ಅದಕ್ಕೆ ಹಿಂದೆ ಸುಮಾರು ತಯಾರಿ ನಡೆಯುತ್ತೆ. ಅದಕ್ಕೆ ಒಂದು ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ, ಅದಕ್ಕೊಂದು ಇನ್ಸ್ಟ್ರೂಮೆಂಟ್ಸು, ಎಕ್ವಿಪ್ಮೆಂಟ್ಸು, ಕೋಟ್ಯಾಂತರ ರೂಪಾಯಿ ಅದರಲ್ಲಿ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ. ಅದು ಅದೇ ರೀತಿಯಾದಂಥ ಒಂದು ಸರ್ಜನ್ಸ್ ಲಿಸ್ಟ್ ಇರುತ್ತೆ, ಅನಸ್ಥೆಟಿಸ್ಟ್ ಇರ್ತಾರೆ, ಟ್ರೈನ್ಡ್ ನರ್ಸಸ್ ಇರಬೇಕು, ಆ ಅದಕ್ಕಾಗಿ ಪೂರಕವಾಗಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರಬೇಕು. ಇದೆಲ್ಲ ಒದಗಿಸ್ಬೇಕು ಅಂದರೆ ದೊಡ್ಡ ಚಾಲೆಂಜ್ ಅದು. ನಾವು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಕಾರ್ಯಕ್ರಮ ಲಿವರ್ ಟ್ರಾನ್ಸ್ಪ್ಲಾಂಟ್ ಪ್ರೋಗ್ರಾಮ್ನ ಸ್ಟಾರ್ಟ್ ಮಾಡಿದಾಗ ನಾವ್ಯಾರು ಅಂದ್ಕೊಂಡಿಲ್ಲ ಇಷ್ಟು ಬೇಗ ನಾವು ಒಂದು ನೂರು ಲಿವರ್ ಟ್ರಾನ್ಸ್ಪ್ಲಾಂಟ್ನ ರೀಚ್ ಆಗ್ತೀವಿ ಅಂತ. ಆದರೆ ಆ, ಒಂದು ಸತತ ಪ್ರಯತ್ನ ಏನು ಮಾಡ್ಕೊಂಡು ಬಂದ್ವಿ, ಅದರಿಂದ ನಮಗೆ ಇವತ್ತು ಆ, ನಮ್ಮ ಮೈಸೂರಿನಲ್ಲಿ ಒಂದು ನೂರು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡೋ ಒಂದು ಅವಕಾಶ ಸಿಕ್ಕಿದೆ. ಈ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಥವಾ ಯಾವುದೇ ಟ್ರಾನ್ಸ್ಪ್ಲಾಂಟಲ್ಲಿ ಎರಡು ರೀತಿ ಇರುತ್ತೆ. ಒಂದು ಲೈವ್ ಕೊಡುವಂಥದ್ದು, ಇನ್ನೊಂದು ಕೆಡವರ್, ಅಂದ್ರೆ ಯಾರು ಬ್ರೈನ್ ಡೆತ್ ಆಗಿರ್ತಾರೆ, ಮೆದುಳು ನಿಷ್ಕ್ರಿಯ ಆಗಿರೋ ಪೇಷಂಟ್ಗಳು ಕೊಡುವಂಥದ್ದು, ಇನ್ನೊಂದು ಲೈವ್ ಕೊಡುವಂಥದ್ದು. ನಮ್ಮ ದೇಶದಲ್ಲಿ ಲೈವ್ ಅನ್ನೋ ಪ್ರೋಗ್ರಾಮ್, ಲೈವ್ ಪ್ರೋಗ್ರಾಮ್ಗೆ ಜಾಸ್ತಿ ಆದ್ಯತೆ ಇರುತ್ತೆ. ಈ ಕೆಡವರ್ ಅನ್ನೋ ಒಂದು ಇದರಲ್ಲಿ ಕಮ್ಮಿ. ಅಂದರೆ ಇವಾಗ ಸುಮಾರು ವರ್ಷಕ್ಕೆ ಒಂದು ಹದ್ ಸಾವಿರದ ಎಂಟು ಐದುನೂರಿಂದ ಸಾವಿರದ ಎಂಟುನೂರು ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ ನಮ್ಮ ದೇಶದಲ್ಲಿ. ಅದೇ ರೀತಿ ಏಳು ಸಾವಿರದ ಐನೂರಿಂದ ಎಂಟು ಸಾವಿರದವರೆಗೂ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ. ಇದರಲ್ಲಿ ಎಂಬತ್ತರಿಂದ ತೊಂಬತ್ತು ಲೈವ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ. ಬಹುಶಃ ಹತ್ತರಿಂದ ಇಪ್ಪತ್ತು ಅಥವಾ ಇಪ್ಪತ್ತೈದು ಪರ್ಸೆಂಟು ಅಲ್ಲಿ ಎಪ್ಪತ್ತೈದು ಎಪ್ಪತ್ತು ಕೆಡವರ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ. ಅಂದರೆ ಮಿದುಳು ನಿಷ್ಕೃತ ಆಗಿರೋದ್ರಿಂದ ಟ್ರಾನ್ಸ್ಪ್ಲಾಂಟ್ ಆಗುವಂಥದ್ದು ಅಲ್ಲಿ, ಮತ್ತು ಲೈವ್ ಆಗೋದು ಕಮ್ಮಿ. ಇದಕ್ಕೆ ಇದಕ್ಕೆ ಮೇನ್ ಕಾರಣ ಅನ್ನೋದನ್ನು ನಾವು ಹುಡುಕಿದ್ರೆ ಅವೇರ್ನೆಸ್, ಜಾಗೃತಿ. ಸೊ ಮೈಸೂರಿನಲ್ಲಿ ನಮ್ಮ ಆಸ್ಪತ್ರೆ ಒಂದು ಎಕ್ಸೆಪ್ಷನ್ ಇಡ್ಬೋದು. ನಮ್ಮ ಆಸ್ಪತ್ರೆಯಲ್ಲಿ ಈ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂತ ಬಂದಾಗ ನಾವು ಎಂಬತ್ತರಿಂದ ತೊಂಬತ್ತು ಪರ್ಸೆಂಟು ಕೆಡವರ್ ಟ್ರಾನ್ಸ್ಪ್ಲಾಂಟೇ ಮಾಡ್ತಿದ್ದೀವಿ.
So my name is Ume Kulsum and I'm twenty-two years old, and this is my father, Muhammad Irfan. He was suffering from liver cirrhosis from, uh, two years ago from now. And, uh, it is actually an emotion for me to talk about this. I'm very emotional. Like what happened, saving a life is not easy. And, uh, there was a time when, uh, he had a, he was in the last stages of liver cirrhosis. And the doctor said that, uh, the next step would be only liver transplant would be the only option for us. My dad was scared even for a needle. My mom had to stand next to him when he used to take an injection or something, even for a blood test. But taking this huge step, I want to thank all the doctors. They are not just doctors, they have saved our life. They are basically a savior. I want to thank Doctor Sagar, who had consulted us, who supported us, who guided us. Doctor Wadhwa, all time whenever I used to go to him, he used to answer all my doubts, he used to answer all my questions. Thank you, Doctor Rajkumar Wadhwa. And, uh, I want to thank the Bangalore team who has helped us, who has done this surgery and made it successful. I want to thank all the doctors and the Apollo team. I have first I have faith on God, then I have faith on this Apollo team members only. I suggest every Mysorean to go to Apollo Hospital only, even for a small fever or anything. Basically, a big surgery or a small any disease or anything. I ask first go to Apollo. They are the best. Go there, go and show to them. They have the best doctors, best nurses, best team. Everything is best in Ap- Apollo. I was a student there for two years. I was a student as a lab technician in Apollo. I've seen the culture. I've seen how, how is the management. The management is just amazing. And thank you everyone. Thank you Sudha ma'am. She has guided me and encouraged me for this step. And I'm proud daughter and his luckiest father. Thank you.
ನಮಸ್ತೆ.
ನಾನು ಜೆನಿಫಾ ಅಂತ ಹೇಳಿ, ನಮ್ಮ ಹಸ್ಬೆಂಡ್ ಡ್ಯಾನಿಯಲ್ ಪ್ರೀತಮ್ ಅಂತೇಳಿ ಎರಡು ವರ್ಷದಿಂದ ಲಿವರ್ ತೊಂದರೆಯಿಂದ ಒಳಗಾಗಿದ್ದರು. ನಾವು continue doctor Wadhwa sir team ಅವ್ರ ಹತ್ರ ಕಂಟಿನ್ಯೂ ಟ್ರೀಟ್ಮೆಂಟ್ ಬರ್ತಾ ಇದ್ವು. ಆದರೆ ಕೊನೆಗೂ ಟ್ರೀಟ್ಮೆಂಟಲ್ಲಿ ಕ ತುಂಬ ಕಂಟಿನ್ಯೂ ಅಲ್ಲಿ ಇದ್ರೂ ಕೂಡ ಅವ್ರು ಸಜೆಸ್ಟ್ ಮಾಡಿದ್ರು ಲಾಸ್ಟಿಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗಲೇಬೇಕು ಅಂತೇಳಿ. ಕೊನೆಗೆ ನಾವು ಆಯಿತು ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಬೇಕು, ಆದರೆ ಹಣಕಾಸಿನ ತೊಂದರೆ ಆಗುತ್ತೆ ಅಂತೇಳಿ ತುಂಬ ಹಿಂಜರಿತಾ ಇದ್ವು. ತುಂಬ ಕಷ್ಟ ಆಗ್ಬೋದೇನೋ ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವ್ರಿಗೆ ಅಂತ ತುಂಬ ಹಿಂದೆ ಬೀಳ್ತಿದ್ವು. ಆದರೆ ನಮಗೆ ಅಪೋಲೋ ಆಸ್ಪತ್ರೆಯಲ್ಲಿ ನಮಗೆ ಧೈರ್ಯ ತುಂಬಿದಂಥ ಯೂನಿಟ್ ಹೆಡ್ ಆದಂಥ V P sir, Mister Bharatesh Reddy sir ಅವ್ರಿಗಾಗಿ ವಂದನೆಯನ್ನು ಸಲ್ಲಿಸ್ತೀನಿ. ಯಾಕಂತಂದರೆ ಅವ್ರು ನಮಗೆ ಒಂದು ಗೈಡೆನ್ಸ್ ಕೊಟ್ಟು, ಇಲ್ಲ ಮಾಡಿಸ್ಬೋದು, ಏನೇ ತೊಂದರೆ ಇದ್ರೂ ಕೂಡ ನಾವು ಮಾಡಿಸ್ಬೋದು, ಟ್ರೀಟ್ಮೆಂಟ್ ಕೊಡಿಸ್ಬೋದು, ಯಾಕಂತಂದರೆ ಅಂಥ ಸೌಲಭ್ಯಗಳು ಇದೆ. ಇಂಪ್ಯಾಕ್ಟ್ ಗುರು ಅನ್ನೋ ಒಂದು ಫಂಡ್ ರೈಸಿಂಗ್ ಆಗಲಿ ಅಥವಾ ಕೇರ್ ಪಾಲ್ ಅನ್ನೋ ಒಂದು ಆ, ಇದು ಲೋನ್ ಕೊಡುವಂಥ ಫೆಸಿಲಿಟೀಸ್ಗಳು ಕೂಡ ಆ, ಇಲ್ಲಿ ಇದೆ ಅಪೋಲೋ ಹಾಸ್ಪಿಟ್ಲಲ್ಲಿ. ಸೊ ಅದರಿಂದ ನಾವು ಎಲ್ಲ ರೀತಿ ಹಣ ಸಹಾಯನೂ ಕೂಡ ಒಂದು ಇದು ಮಾಡಿಕೊಂಡು ನಾವು ಅಪೋಲೋ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ಗೆ ರೆಡಿ ಆದವು ಅವ್ರಿಗೋಸ್ಕರ. ಮತ್ತು ಬ್ಯಾಂಗ್ಳೂರ್ ಟೀಮಿಂದ ಬಂದಂಥ ಎಲ್ಲ ಡಾಕ್ಟರ್ಸ್ಗಳು, doctor Jayanth Reddy sir, doctor Rajegowda sir ಹಾಗೂ ಡಾಕ್ಟರ್ ಅನಿಂದಿತಾ ಮೇಡಮ್, ಎಲ್ಲರಿಗೂ ನಾನು ತುಂಬ ಧನ್ಯವಾದವನ್ನು ಸಲ್ಲಿಸ್ತೀನಿ. ಅವ್ರು ಮಾಡಿದಂಥ ಸರ್ಜರಿ, ಅವ್ರು ಇವತ್ತು ಮೂರು ತಿಂಗಳಾಗಿದೆ, ಕಂಪ್ಲೀಟ್ ಆಗಿದೆ ಅವ್ರ ಸರ್ಜರಿ ಆಗಿ. ಸೊ ಅವರು ಈಗ ಅತ್ಯುತ್ತಮ ಆರೋಗ್ಯ ಒಂದು ಇಂದ ಇದ್ದಾರೆ. ನಾವು ಒಂದು ತುಂಬ ಒಂದು ವರ್ಷದಿಂದ ತುಂಬ ಕಷ್ಟದಲ್ಲಿದ್ವು. ಮನೇಲಿ ಒಂದು ದಿನ ಉಪ್ಪಿಲ್ಲದೆ ಅಡುಗೆ ಮಾಡಿ ತಿನ್ಬೇಕಿತ್ತು. ಅವ್ರು ದಿನ ಅವ್ರ ನೀ ಹೊಟ್ಟೆಲಿ ನೀರು ತುಂಬ್ಕೋಬೇಕು, ಪ್ರತಿ ಹದಿನೈದು ದಿವಸಕ್ಕೆ ನೀರು ತಗ್ಸ್ಬೇಕಾಗಿತ್ತು ಹೊಟ್ಟೆಯಿಂದ. ಸೊ ತುಂಬ ಖರ್ಚುಗಳಾಗ್ತಿತ್ತು ಅವ್ರಿಗೆ. ಸೊ ಆದ್ರೂ ಕೂಡ ಇವತ್ತು ಅವ್ರು ನಿಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿದ್ದಾರೆ. ಅವರು ನಮ್ ಒಂದು ಕುಟುಂಬ, ಬರೀ ಅಪೋಲೋ ಆಸ್ಪತ್ರೆ ಒಂದು ಜೀವವನ್ನು ಉಳಿಸೋಕ್ ಪ್ರಯತ್ನ ಪಡ್ತಿಲ್ಲ, ಆದ್ರೆ ಒಂದು ಕುಟುಂಬದ ಸಂತೋಷವನ್ನು ಇವತ್ತು ಕಲ ತಂದ್ಕೊಡ್ತಾ ಇದೆ. ಅದಕ್ಕೆ ನಾನು ಎಲ್ಲ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ.
ಇನ್ನು ಈ ಒಂದು ಸುದ್ದಿಗೋಷ್ಠಿಯಲ್ಲಿ doctor Rajkumar P Vaidya, doctor Jayanth Reddy, doctor Sanjay Goviyal ಸೇರಿದಂತೆ ಇನ್ನಿತರ ವೈದ್ಯರು ಹಾಗೂ ಮೈಸೂರಿನ ಅಪೋಲೊ ಬಿಜಿಎಸ್ ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.